ನಾನು ಆಚಾರ್ಯ ಪಾಠಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಓದು ಓದ ಎಜುಕೇಶನ್ಗಾಗಿ ಎಮ್ ಎಲ್ ಎ ಕೊತ್ತೂರು ಮಂಜುನಾಥ್ ಅವರವರು ನನಗೆ ಇಪ್ಪತ್ತೈದು ಸಾವಿರ ಚೆಕ್ ಕೊಟ್ಟಿದ್ದಾರೆ.
Education.
ಅವರಿಗೆ ಧನ್ಯವಾದವನ್ನು ಹೇಳುತ್ತೇನೆ.
ನನ್ನ ಹೆಸರು ಶಿಫಾ ಮೆಹಮೂದ್. ನಾನು ಸಹ್ಯಾದ್ರಿ ಪಿ ಯು ಕಾಲೇಜಿನಲ್ಲಿ ಓದುತ್ತಿದ್ದೀನಿ. ಇವಾಗ ನಾನು ಸೆ ಡಿಗ್ರಿ ಮಾಡೋದಕ್ಕೆ ನಾನು ಸಹ್ಯಾದ್ರಿ ಕಾಲೇಜ್ಗೆ ಇದು ಮಾಡಿದ್ದೀನಿ. ನಾವು ತುಂಬ ಬಡತನದಿಂದ ಓ- ಓದುತ್ತಿದ್ದೀನಿ. ಅದಕ್ಕೆ ನಮಗೆ ಕೊತ್ತೂರು ಮಂಜುನಾಥ್ ಸರ್ ಅವರು ಹೆಲ್ಪ್ ಮಾಡಿದ್ದಾರೆ, ಚೆಕ್ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಧನ್ಯವಾದವನ್ನು ಹೇಳುತ್ತೇವೆ.
ಚಿಟಿ ಅಂತ ಹೆಸರು, ನಾನು ರಘು ರಘು ಅಂತ, ನನ್ನ ಅಯ್ಯೋ, ಚಿಟಿ ಅಂತ ಎಲ್ಲ ಹೋಗೋದು. ಆಕ್ಚುಲಿ ನನ್ನ ಹೆಸರು ರಘು ಅಂತ. ನಾನು ವಾರ್ಡ್ ನಂಬರ್ಲಿ ಹತ್ತರಲ್ಲಿ ಇದ್ದೀನಿ. ಈಗ ನಾನು ನಾಮಿನಿ ಕೌನ್ಸಿಲರ್ ಮಾಡಿದ್ದಾರೆ ನಮ್ಮ ಮಂಜಣ್ಣವರು, ನಮ್ಮ ಅನಿಲ್ ಅಣ್ಣವರು ಮತ್ತೆ ನಜೀರ್ ಅಹಮದ್ ಅವರು. ಸೊ ಯಾಕಂದ್ರೆ ನಾನು ವಾರ್ಡ್ನಲ್ಲಿ ಏನೋ ನಾವು ಓದಬೇಕು ಅಂದ್ರೆ ಮಕ್ಳು ಹೋಗ್ಬೇಕು ಅಂತ ಓದಬೇಕು ಅಂದ್ರೆ ಮಂಜಣ್ಣ ಬಹಳ ಧನ ಸಹಾಯ ಮಾಡ್ತಾ ಇದ್ದಾರೆ.
वालेकुम, मैं सैफुल्लाह शरीफ, कांग्रेस लीडर। आज हमारे जनाब जी कोत्तूर मंजुनाथ साहब जो हर महीना गरीब बच्चों को और जो एजुकेशन में जो पढ़ने वाले जो सहूलत नहीं वो बच्चों को सारों को जो है अपने तरफ से बीस हजार, पच्चीस हजार, पंद्रह हजार, दस हजार इस तरह का अमाउंट जो है हर महीना अपनी तरफ से देते हैं। बहुत सारे गरीबों के लिए मदद करते हैं। उसके बावजूद भी जो अपने जो माहाना तनख्वाह आती है उससे पूरा पूरा जो भी है वो एजुकेशन के लिए दे देते हैं। हम अपनी तरफ से ये उनका शुक्रिया अदा करते हैं। जो एजुकेशन के अंदर जो बच्चे जो आज मुस्तहिक हैं उन लोगों को जो ये पैसे दिया गया है, मैं हमारे एम एल ए जनाब कोत्तूर साहब का शुक्रिया अदा करता हूँ। जो हमारे मुस्लिम लीडर जो भी आकर उनको कहते हैं कि हमारे मोहल्ले के अंदर इस तरह के बच्चे एजुकेशन में हो या फिर हेल्थ का प्रॉब्लम हो, अगर जो भी हो अपने तरफ से पूरी पूरी कोशिश कर कर अपना जो भी हो सकता है वो दान उनको देने का काम करते हैं। उनका शुक्रिया अदा करते हैं।
ಎಜುಕೇಶನ್ಗೆ ನಾನೇ ಒಂದ್ ಮೂರ್ನಾಲ್ಕು ಜನಕ್ಕೆ ಈಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಮೊದಲಿನಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ನಡುವೆ ಯಾಕಂದ್ರೆ ಗೆದ್ದಾಗಿಂದ ನಮ್ಮ ಕೋಲಾರಕ್ಕೆ ಪಕ್ಷಾತೀತವಾಗಿ ಇಂಥ ಪಕ್ಷ ಅನ್ನೋದಂಥದ್ದು ಏನಿಲ್ಲ, ಪ್ರೀತಿಯಿಂದ ಪಕ್ಷಾತೀತ ಯಾರೇ ಹೆಣ್ಮಕ್ಳು ಬರ್ಲಿ, ಯಾರೇ ಗಂಡ್ಮಕ್ಳು ಬರ್ಲಿ, ಏನಾದ್ರು ಓದಕ್ಕಾಗ್ಬೋದು, ಹಾಸ್ಪಿಟಲ್ಗಾಗ್ಬೋದು, ಮತ್ತೆ ಅವ್ರ ಕಷ್ಟ ಸುಖಕ್ಕೆ ಏನಕ್ಕೆ ಆಗ್ಬೋದು, ಅವ್ರು ಪ್ರತಿ ತಿಂಗಳು ಒಂದು ಅವ್ರು ಸ್ಪಂದಿಸ್ತಾರೆ. ಯಾಕಂದ್ರೆ ದುಡ್ಡಿಗೆ ಯಾವ ರೀತಿಯಲ್ಲಿ, ಯಾಕಂದ್ರೆ ಕಷ್ಟ ಸುಖ ಅನ್ನೋದು Kolara ಎಲ್ಲರೂ ಸಾಹುಕಾರ ಅಂತಿರಲ್ಲ, ಬಡವರು ಅನ್ನೋದು ಎಲ್ಲ ಎಲ್ಲರೂ ಇದ್ದೇ ಇರ್ತಾರೆ. ಆ ಇರೋ ಕಾರಣದಿಂದ ನಮ್ಮ ಮಂಜಣ್ಣ ಅಂತ ಅವ್ರು ಯಾರು ಸಿಕ್ಕೋದು ನಮ್ಗೆ ರೇರು. ನಮ್ಮ Kolara ಶಾಸಕರು ಇಂಥವ್ರು ರೇರು. ನಾವು ಪಾಪ ನಮ್ಮ ವಾರ್ಡ್ನಲ್ಲಿ ನಮ್ಗೂ ಯಾಕಂದ್ರೆ ಅವ್ರು ಕೊಡ್ತಾ ಇದ್ರೆ ನಮ್ಗೂ ಒಳ್ಳೆ ಹೆಸರು, ಕೋಲಾರಕ್ಕೆಲ್ಲ ಕೋಲಾರಕ್ಕೆಲ್ಲ ಹೆಸರು. ಇಲ್ಲಿ ಯಾಕಂದ್ರೆ ಕೋಲಾರಕ್ಕೆ ಹೆಸರು ಬಂದಾಗ ನಮ್ಮ ಮಂಜಣ್ಣವ್ರು ಕೊಡೋದಕ್ಕೆ ಹೆಸರು ಬಂದ್ಮೇಲೆ ಪ್ರತಿಯೊಬ್ರು ಯಾಕಂದ್ರೆ ಬೇರೆಯವರು ಒಬ್ಬೊಬ್ರು ಒಂದೊಂದ್ ರೀತಿ ಮಾತಾಡ್ತಾ ಇರ್ತಾರೆ, ಅವ್ರ ಹಂಗೆ ಇವ್ರ ಹಿಂಗೆ, ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅಂತ. ಅವ್ರು ಮಾಡ್ತಾ ಇರೋದು ಕಣ್ಣು ಕಾಣ್ದಂಗೆ, ಯಾಕಂದ್ರೆ ಕಣ್ಣಿಗೆ ಮುಂದೆ ಎಲ್ಲ ಗೊತ್ತಾದಂಗೆ ಮಾಡ್ತಾವ್ರೆ. ಕಣ್ಣು ಕಾಣ್ದಂಗೆ ಮಾಡ್ತಾರೆ, ಕಣ್ಣು ಮುಂದೆ ಗೊತ್ತಾದಂಗೆ ಮಾಡ್ತಾರೆ. ಸುಮ್ಮನೆ ಸಿವಿಲ್ ಡಿಸ್ಟ್ರಿಬ್ಯೂಟರ್ ಏನೇನೋ ಮಾತಾಡಿ ವ್ಯವಸ್ಥೆ ಮಾಡಿ ಮಾತಾಡ್ತಾ ಇರ್ತಾರೆ, ಅದೆಲ್ಲ ಮಾತಾಡಕ್ ಹೋಗ್ಬಾರ್ದು. ಬಟ್ ನಮ್ಮ ಮಸ್ಮೃತಿಯಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾನೇ ಕೈಯಿಂದ ಮೂರ್ನಾಲ್ಕು ದಿನ ಕೀಸ್ಕೊಟ್ಟಿದ್ದೀನಿ, ನಮ್ಗೆ ಬಹಳ ಸಂತೋಷ. ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಿಗೆ ಚಿರುನುಡಿ ಆಗ್ತೀನಿ.
ನಮ್ಮ Kolara ಜನಪ್ರಿಯ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣನವರು ಪ್ರತಿ ತಿಂಗಳು ತಮ್ಮ ಗೌರವಧನವನ್ನು ಬಡ ವಿದ್ಯಾರ್ಥಿಗಳಿಗೆ ಇವರಿಗೆ ಸಹಾಯ ಮಾಡಿ ಒಳ್ಳೆ ವಿದ್ಯಾಭ್ಯಾಸ ಪಡೆಯಲು ಸಹಾಯ ಮಾಡುತ್ತಿದ್ದಾರೆ. ಪ್ರತಿ ತಿಂಗಳು ಐದನೇ ತಾರೀಕಾದ್ಮೇಲೆ ಎಲ್ಲರಿಗೂ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥದ್ದು.
ತುಂಬಾ ಅನುಕೂಲವಾಗಿದೆ.